ಅಲ್ಲಿ ಕೂಡ ಪದೇ ಪದೇ ಈ ಥರ ಘಟನೆಗಳು ಆಗ್ತಿದೆ.
ಅಧಿಕಾರಿಗಳು ಬದಲು ವರ್ಗಾವಣೆ ಮಾಡಿದ್ರೆ ಆದ್ರೂ ಕೂಡ ಕಂಟ್ರೋಲ್ ಆಗೋ ಲಕ್ಷಣ ಕಾಣ್ತಾ ಇಲ್ಲ ಸರ್.
ನೋಡಿ, ಎಲ್ಲ ಕಂಟ್ರೋಲ್ ಆಗ್ತದೆ. ಇದು ಬಿ ಜೆ ಪಿಯವರು ಕರ್ನಾಟಕ ರಾಜ್ಯನ ಭಾಳ ಪ್ರವೋಕ್ ಮಾಡ್ತಾ ಇದ್ದಾರೆ, ಅವರು ಮತ್ತು ಅನೇಕ ಸಂಘಟನೆಗಳು. ಅವ್ರು ತಿಳ್ಕೊಳ್ಬೇಕು ಇದು ಲಾಸ್ ಯಾರಿಗೆ ಅಂತ. ಇದು ಲಾಸ್ ಆಗೋದು ಕರ್ನಾಟಕಕ್ಕೆ, ದಕ್ಷಿಣ ಕನ್ನಡ ಜಿಲ್ಲೆಗೆ. ಜನ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ, ಈಗಾಗಲೇ ಯುವಕರೆಲ್ಲ ಹೊರಗಡೆ ಬಿಡ್ತಾ ಇದ್ದಾರೆ, ಉದ್ಯೋಗಗಳು ಸಿಗ್ತಾ ಇಲ್ಲ. ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಕೆಲವು ಮೈನಾರಿಟೀಸು ಕೂಡ ಭಾಳ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಅದಕ್ಕೆ ಪಕ್ಷದಿಂದ ಒಂದು ಟೀಮು ಕೂಡ ಕಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಟೀಮು ಕೂಡ ಕಳಿಸಿಸ್ಬಿಟ್ಟು ನಾಳೆನೇ ಹೋಗ್ತಾರೆ ಒಂದು ಟೀಮು. ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ, ಒಂದು ಟೀಮ್ ಕಳಿಸ್ಕೊಡ್ತಾ ಇದ್ದೀನಿ ಒಂದು ರಿಪೋರ್ಟ್ ಮಾಡೋಕ್ಕೆ ಏನು ಮಾಡ್ಬೋದು ಅಂತ. ಆಫೀಷಿಯಲ್ಸು, ಬ್ಯೂರೋಕ್ರಾಟ್ಸು ತೀರ್ಮಾನ ಮಾಡೋದೇ ಬೇರೆ, ನಾವು ಕೂಡ ನಮ್ಮ ಸಾರ್ವಜನಿಕರನ್ನ ಚರ್ಚೆ ಮಾಡಿ ಎಲ್ಲ ವರ್ಗದವ್ರಿಗೂ ಮಾಡಬೇಕು, ಒಂದು ರಿಪೋರ್ಟ್ ತೆಗೆದುಕೊಂಡು ಬನ್ನಿ ಅಂತ ಕಳಿಸ್ತಾ ಇದ್ದೀನಿ. ಸೊ ಇದು ಭಾಳ ಆತಂಕ ಇದೆ, ಬಟ್ ನಮ್ಮ ಸರ್ಕಾರ ಇದನ್ನು ಎಲ್ಲ ಥರದ ಕಂಟ್ರೋಲ್ ಮಾಡಲಿಕ್ಕೆ ಬದ್ಧತೆ ಇದೆ.
ಸರ್, ಇದು ಅಧಿಕಾರಿಗಳು ಟಾಪ್ ಟು ಬಾಟಮ್ ಎಲ್ಲೋ ಒಂದ್ ಕಡೆ ಸಾಫ್ಟ್ ಹಿಂದುತ್ವ, ಕನ್ವಿನ್ಸಿಂಗ್ ನೇಚರ್ ಇಲ್ಲ, ಸ್ಪಂದನೆ ಇಲ್ಲ ಅಂತಕ್ಕಂಥದ್ದು, ಸಾಮಾಜಿಕ ಸಮಸ್ಯೆಗಳು ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥದ್ದು.
ಖಂಡಿತ ಖಂಡಿತ ಸ್ಪಂದಿಸ್ತೀವಿ, ಖಂಡಿತ ಮಾಡ್ತಾರೆ. ನಮ್ಮ ಗೌರ್ಮೆಂಟ್ ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡಿದೆ.
ಸರ್, ಜೆ ಡಿ ಎಸ್ ಅವರು ನಿಮ್ಮ ವಿಚಾರ ಸರ್, ಜೆ ಡಿ ಎಸ್ ಅವರು ಸರ್ ನಿನ್ನೆ ನೀವು ಮಾತಾಡೋದಕ್ಕೆ ಜೆ ಡಿ ಎಸ್ ಅವರು ಕೂಡ ಟ್ವೀಟ್ ಮಾಡ್ತಿದ್ದಾರೆ ಸರಣಿಯಾಗಿ.
ಏನಂತ
ಸೊ ನಿಮಗೆ ಶಾಸಕರ ಬಲವನ್ನು ಇಟ್ಕೊಬೇಕು, ನಮ್ಮ ಪಕ್ಷ ಕಾರ್ಯಕರ್ತರ ಪಕ್ಷ ನಮ್ಮದು, ನಮ್ಮನ್ನ ಒಂದಷ್ಟು ಜನನ ಕರ್ಕೊಂಬಿಟ್ರೆ ನಮ್ಮ ಪಕ್ಷ ಇಲ್ಲ ಅನ್ನೋ ಥರ.
ಅವ್ರು ಯಾಕೆ ಗಾಬರಿ ಪಡ್ತಾರೆ? ಅದು ಭಾಳ ದೊಡ್ಡ ಪಾರ್ಟಿ ಅವ್ರದ್ದು.
ಇನ್ನೊಂದು ಸರ್, ಇನ್ನೊಂದು
ಅವ್ರದ್ದು ಬರೀ ಅವರಲ್ಲ, ಎಲ್ಲ ಅವ್ರು ಎರಡು ಪಾರ್ಟಿನೂ ಸೇರಿ ಒಟ್ಟಿಗೆ ಇದ್ದಾರಲ್ಲ, ಮತ್ತು ಅವ್ರು ಯಾಕೆ ಗಾಬರಿ ಮಾಡ್ಕೊಳ್ತಾರೆ? ಯಾರು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು, ಅವರು ಯಾರ ಹತ್ರ ಬೇಕಾದ್ರೂ ಹೋಗ್ಬೋದು. ಜನ ಬರೋರು, ಕಾರ್ಯಕರ್ತರು, ಎಮ್ ಎಲ್ ಎಗಳು ಎಲ್ಲ ಬುಚ್ಚಾಗಿ ನಮ್ಮ ಜೊತೆ ಸೇರ್ಕೋಬೇಕು ಅಂತ ಕೆಲವರು ಆಸೆ ಪಡ್ತಾ ಇದ್ದಾರೆ. ಅದನ್ನು ತಪ್ಪು ಅಂತ ಹೇಳೋಕ್ಕಾಗ್ತದಾ? ನಾವು ನೋಡ್ತೀವಿ.
ಸರ್, ಇದು ಕರಾವಳಿಗರ ಕಣ್ಣ.